ನಮಸ್ತೆ ಸರ್, ನಾನು ಶ್ರೇಯಾ ಕಾಮನ್ಕೇರಿ, ಶ್ರೀ ರವೀಂದ್ರನಾಥ್ ಟ್ಯಾಗೋರ್ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿನಿ. ಸರ್, ನಾನು ಪರೀಕ್ಷೆ SSLC ಅನ್ನೋ ಒಂದು ಪರೀಕ್ಷೆ ನನ್ನ ಜೀವನದ ಮೊಟ್ಟ ಮೊದಲ ಸ್ಟೆಪ್ ಅಂತ ಹೇಳ್ಬೋದು. ನಾನು ಈ ಪರೀಕ್ಷೆಯನ್ನು ಒಳ್ಳೆ ರಿಸಲ್ಟ್ ಮಾಡೋದಕ್ಕೋಸ್ಕರ ನಾನು ನೈಟೆಲ್ಲ ಕೂತ್ಕೊಂಡು ಓದ್ತೀನಿ ಅಲ್ವಾ ಸರ್? ಈಗ ಇತ್ತೀಚೆಗೆ ನಡೆಯುವಂಥ ಒಂದು ತಿಂಗಳಿಂದ ಕಳ್ಳರ ಹಾವಳಿ ಜಾಸ್ತಿ ಆಗಿಬಿಟ್ಟೈತಿ. ಮೊದಲೆಲ್ಲ ಏನಾಗ್ತಿತ್ತು, ಕಳ್ಳರು ಯಾರ ಮನೆ ಕೀಲಿ ಹಾಕ್ತಿದ್ರು ಅವ್ರ ಮನೆಗೆ ಹೋಗಿ ನೈಟ್ ಕಳುವು ಮಾಡ್ತಿದ್ರು. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ, ಮನೆಯೊಳಗೆ ಜನ ಇದ್ದು ಆಜು ಬಾಜು ಜನ ಇದ್ರೂ ಸಹ ಕಲ್ಲನ್ನು ಹೊಡೆದು ಒಳಗೆ ಹೋಗಿ ದರೋಡೆ ಮಾಡುವಂಥ ಟೈಮ್ ಬಂದ್ಬಿಡ್ತು ನಮಗೆ ಈ ದಿನಮಾನಗಳಲ್ಲಿ. ನನ್ನ ಪ್ರಶ್ನೆ ಸರ್, ಈಗ ನಾನು ನೈಟ್ ಓದೋಕ್ಕಾಗ್ತಾ ಇಲ್ಲ, ಎಲ್ಲೇ ನಮ್ಮ ಮನೇನೂ ಒಂದು ದಿನ ಬಂದು ಬಾಗಿಲ ಬಡಿತಾರೋ ಒಂದು ಭಯದಿಂದ ನಾನು ಸುಮ್ಮ ಮಕ್ಕೊಂಬಿಡೋದಾಗೈತಿ, ಓದೋಕ್ಕಾಗ್ತಾ ಇಲ್ಲ ನೈಟ್. ಅದಕ್ಕಾಗಿ ಇದನ್ನು ನೀವು ಏನು ಕ್ರಮ ಕೈಗೊಳ್ತೀರಾ ಸರ್?
ತಾವು ಹೇಳಿದ್ದು ಜನವರಿ 9ರಿಂದ 16ನೇ ತಾರೀಕು ಸುಮಾರು 7 to 8 days Siddeshwara ಜಾತ್ರೆ ಸಂದರ್ಭದಲ್ಲಿ ಸಾಕಷ್ಟು ಜನ ಫ್ಲೋಯಿಂಗ್ ಪಾಪ್ಯುಲೇಷನ್ ವಾಸ್ there.
ಎಸ್.
ಬೇರೆ ಬೇರೆ ರಾಜ್ಯಗಳಿಂದನೂ ಕೂಡ ಇಲ್ಲಿ ಬಂದಿದ್ದರು. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ರಾಬರಿ ಕೇಸುಗಳಾಯಿತು, HVT ಕೇಸುಗಳಾಯಿತು. ಪೊಲೀಸ್ ಇಲಾಖೆ ಅವರನ್ನು within a short period of and time ಎಲ್ಲರನ್ನೂ ಕೂಡ ಪತ್ತೆ ಮಾಡಿ ಅವರನ್ನು ಅರೆಸ್ಟ್ ಮಾಡಿ ಈಗಾಗಲೇ ಹಾಕಲಾಗಿದೆ. ಜನವರಿ 16 ಆದಮೇಲೆ ಇವತ್ತಿನವರೆಗೂ, ಇವತ್ತು ಫೆಬ್ರವರಿ 6, ಸುಮಾರು 20 ದಿನ ಮೇಲಾಯಿತು, ಯಾವುದೇ ರೀತಿಯಾದಂಥ ಕಳ್ಳತನ ಪ್ರಕರಣ ಆಗಲಿ ರಾಬ್ರಿ ಪ್ರಕರಣ ಆಗಲಿ ವಿಜಯಪುರ ಸಿಟಿಯಲ್ಲಿ ಆಗಿಲ್ಲ. ಆ ತೋಳ ಬಂತು ತೋಳ ಅನ್ನೋ ಒಂದು ಕತೆ ನಾವು ಕೇಳ್ಪಟ್ಟಿದ್ದೀವಿ. ಸೊ ರಾತ್ರಿ ಹೊತ್ತು ಪೊಲೀಸರು ಎಲ್ಲ ಕಡೆ ಇದ್ದಾರೆ, ಬೀಟ್ ಪಾಯಿಂಟ್ಸ್ಗಳಿದೆ, ಚೆಕ್ ಪೋಸ್ಟ್ಗಳಿದೆ. ಸಾರ್ವಜನಿಕರೊಂದಿಗೆ ಪ್ರತಿಯೊಂದು ಏರಿಯಾದಲ್ಲಿ ಹೋಗಿ ಸಾಕಷ್ಟು ಮೀಟಿಂಗ್ಸ್ಗಳನ್ನ ಮಾಡಿ ಅವರಿಗೆ ತಿಳುವಳಿಕೆ ಆಗಿರ್ಬೋದು ಮತ್ತು ಸುರಕ್ಷತೆಯ ಬಗ್ಗೆ ಸಾಕಷ್ಟು ಹೇಳಲಾಗಿದೆ. ಸೊ ಕಳೆದ 20 ದಿನದಲ್ಲಿ ಯಾವುದೇ ರೀತಿಯಾದಂಥ ಪ್ರಕರಣಗಳು ರಿಪೋರ್ಟು ಆಗಿಲ್ಲ. ಸೊ ಏನಾಗ್ತಾ ಇದೆ, ರಾತ್ರಿ 11 ಗಂಟೆಯಿಂದ 1 ಗಂಟೆ ಈ ಅಂಗಡಿ ಮುಗ್ಗಟ್ಟುಗಳೆಲ್ಲ ಕ್ಲೋಸ್ ಆದಮೇಲೆ 11 ಗಂಟೆಗೆ ಈ ಹೋಟೆಲು, ರೆಸ್ಟೋರೆಂಟ್ಸು, ಧಾಬಾಗಳಲ್ಲಿ ಕೆಲವೊಂದು ಅಂಗಡಿಗಳನ್ನ ಮುಚ್ಚಿದಾದ ಮೇಲೆ ಅವ್ರ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು ರಾತ್ರಿ ಹೋಗ್ಬೇಕಾದ್ರೆ ಯಾರೋ ಒಂದಿಬ್ಬರು ಮೂರು ಜನ ನೋಡಿದ್ರೆ ಅವರು ಕಳ್ಳರು ಅನ್ನುವಂಥದ್ದು. ನಮ್ಮ ಕಂಟ್ರೋಲ್ ರೂಮು ಕೂಡ ರಾತ್ರಿ 11 ಗಂಟೆಯಿಂದ 1 ಗಂಟೆಗೆ ಬಹಳಷ್ಟು ಕಾಲ್ಸ್ಗಳನ್ನ ರಿಸೀವ್ ಮಾಡುತ್ತೆ. ಸೊ ಯಾರೋ ಒಂದಿಬ್ಬರು ಬೈಕಲ್ಲಿ ಹೋದ್ರೂ ಕೂಡ ಕಳ್ಳರು ಅನ್ನುವಂಥ ಒಂದು ಭಾವನೆ ಬಂದಿದೆ. ಸೊ ಸಾಕಷ್ಟು ಕೆಲವೊಬ್ರು ನನಗೆ ರಾತ್ರಿ 9:45ಕ್ಕೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಮನೆಗೆ ಯಾರೋ ಡೋರ್ ಬಂದು ಬಾರಿಸ್ತಾ ಇದ್ದಾರೆ ಅಂತಂತ ಹೇಳಿ. ಸೊ ಈ ರೀತಿಯಾದಂಥ ಕೂಡ ಫೋನ್ಗಳು ಬಂದಿದೆ. ಒಬ್ಬ ಲವರ್ ಕೂಡ ಹೋಗಿ ಮನೆಗೆ ರಾತ್ರಿ 12 ಗಂಟೆಗೆ ಹೋಗಿ ಡೋರನ್ನು ಬಾರಿಸಿ ಕಳ್ಳ ಅನ್ನುವಂಥ ಒಂದು ಭಾವನೆಯನ್ನ ತೊಗೊಂಬಂದಿದ್ದ. ಆದರೆ ಅನ್ಫಾರ್ಚುನೇಟ್ಲಿ ಅವನು CCTV ಫುಟೇಜಲ್ಲಿ ಸಿಕ್ಕ ಅವನು. ಸೊ ಈ ರೀತಿಯಾದಂಥ ಕೂಡ ಕೆಲವೊಂದು ಮಿಸ್ಯೂಸ್ ಆದಂಥ ಘಟನೆಗಳು ಅಂತಂದರೆ ಕೆಲವೊಂದಿಷ್ಟು ಜನ ಮನೆ ಮೇಲೆ ಕಲ್ಲನ್ನು ಒಗೆದು ಬಿಟ್ಟು ಕಳ್ಳರು ಬಂದು ಅನ್ನೋ ರೀತಿ. ಸೊ ಈ ರೀತಿಯಾದಂತಹ ಘಟನೆಗಳು ಕೂಡ ನಮ್ಮ ಕಣ್ಣಿಗೆ ಕಂಡು ಬಂದಿದೆ. ಆದರೆ ಕಳೆದ 20 ದಿನದಿಂದ, ಸೊ ಲಾಸ್ಟ್ ಏನು ಸಿದ್ದೇಶ್ವರ ಜಾತ್ರೆ ಸಂದರ್ಭದಲ್ಲಿ ಹೊರ ರಾಜ್ಯದಿಂದ ಬಂದವರು ಏನು ಅಪರಾಧಗಳನ್ನ ಮಾಡಿದ್ರು, ಅವ್ರನ್ನ ಪೊಲೀಸರು ಈಗಾಗಲೇ ಮಧ್ಯಪ್ರದೇಶದಲ್ಲಿ ಆಗಿರ್ಬೋದು, ಮಹಾರಾಷ್ಟ್ರದಲ್ಲಿದ್ದವ್ರನ್ನಾಗಲಿ ಈಗಾಗಲೇ ಅವ್ರನ್ನ ಹಿಡಿದು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ನೀನು SSLC exam ಚೆನ್ನಾಗಿ ಓದಮ್ಮ, ನಿನಗೆ ಯಾವುದು ತೊಂದರೆ ಇಲ್ಲ. ಸೊ ವಿಜಯಪುರ ಸಿಟಿ ಪೊಲೀಸು ಯಾವಾಗಲೂ ನಿಮ್ಮ ಜೊತೆಗೆ ಇರುತ್ತೆ. ಆ ರೀತಿಯಾದಂಥ ಸಂದರ್ಭ ಸನ್ನಿವೇಶ ಯಾವುದು ಬಂದಿಲ್ಲ. ಅದು ಭಯ ಅನ್ನೋದು ಇತ್ತು. ಆ ಭಯ ಮುಕ್ತವಾದಂಥ ವಾತಾವರಣ ಸಾಕಷ್ಟು ಏನು ಇನಿಷಿಯೇಟಿವ್ಸ್ಗಳನ್ನ ಪೊಲೀಸ್ ಇಲಾಖೆ ಕೈಗೊಂಡಿದೆ. ಕಳೆದ 20 ದಿನದಿಂದ ಏನೂ ಆಗಿಲ್ಲ. ನೀನು ನೆಮ್ಮದಿಯಾಗಿ ಮಲಗಿ ಎಕ್ಸಾಮ್ಗೆ ಓದು. All the best.
ಧನ್ಯವಾದಗಳು ಸರ್, ಧನ್ಯವಾದ.
Thank you ಮಾ, thank you ಮಾ. ಈ ಧೈರ್ಯದ ಮಾತುಗಳೇ ಬೇಕಾಗಿದ್ದು ವಿಜಯಪುರದ ಜನಕ್ಕೆ. ಇಷ್ಟು ತನಕ ಮಾತು.